ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಮಳೆ ನಿಂತಿದೆ ನಮ್ಮ ಊರಲ್ಲಿ. ನಿನ್ನೆಯಿಂದ ಮಳೆ ಆಗಿಲ್ಲ. ನೋಡಿ, ರೈನ್ ಲಿಲ್ಲಿ ತುಂಬಾ ಚೆನ್ನಾಗಿ ಅರಳ್ಕೊಂಡಿದೆ. ಈ ಪುಟ್ಟಿನಲ್ಲಿ ವೈಟ್ ಮಾತ್ರ ಇರೋದು, ಇನ್ನೊಂದರಲ್ಲಿ ಇದರಲ್ಲಿ ಪಿಂಕ್ ಇದೆ. ಇದು ಲೈಟ್ ಪಿಂಕ್ ಇದೆ. ಇದರಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಒಂದೆರಡು ಯೆಲ್ಲೋ ಕಲರಿಂದು ಇದೆ, ಆದರೆ ಇನ್ನೂ ಅರಳಿಲ್ಲ. ಅದು ಒಂದು ಮಾತ್ರ ಅರಳಿದೆ ಆ ಕಡೆ. ಇನ್ನು ಎರಡು ಬಲ್ಬಲ್ಲಿ ಮೊಗ್ಗಿದೆ. ಇದು ನಾಳೆಗೆ ಅರಳುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ನೋಡಿ, ಬದನೆಕಾಯಿ ಗಿಡದಲ್ಲಿ ಗಿಡದ ಜೊತೆಗೆ ನಾನು ರೇನ್ ಲಿಲ್ಲಿ ಹಾಕಿದ್ದೆ. ಇದು ಒಂದು ಚಿಕ್ಕದಾಗಿದೆ ಹೂವು, ಪಿಂಕ್ ಕಲರ್, ಡಾರ್ಕ್ ಪಿಂಕ್ ಇದೆ ಇದು. ಇದನ್ನು ಒಂದು ಗಡ್ಡೆ ತೊಗೊಂಡು ಬಂದಿದ್ದೆ ನನ್ನ ಫ್ರೆಂಡ್ ಮನೆಯಿಂದ, ಅದನ್ನು ನಾನು ಹಾಕಿರೋದು. ಹಾಗೆ ಯೆಲ್ಲೋ ಕಲರ್ದು ಇನ್ನೊಂದು ಪಾಟಲ್ಲಿ ಕೂಡ ನಾನು ಹಾಕಿದ್ದೀನಿ. ಬಿಸಿಲು ಬಿದ್ದಿರೋದ್ರಿಂದ ಹೂಗಳು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಾಂದರೆ ಮಳೆ ನೀರಿಗೆ ಹೂಗಳೆಲ್ಲ ಹಾಳಾಗಿಬಿಡುತ್ತೆ ಬೇಗ. ಹಾಗೆ ರೆಡ್ ಕಲರ್ದು ರುದ್ರಾಕ್ಷಿ ಹೂವಿನ ಹೂವು ಅದು. ಆಮೇಲೆ ಅಪರಾಜಿತ ಗಿಡದಲ್ಲಿ ಈಗ ಸೀಸನ್ ಇರೋದ್ರಿಂದ ತುಂಬ ಚೆನ್ನಾಗಿ ಹೂವೆಲ್ಲ ಅರಳ್ಕೊಳತ್ತೆ. ಹಾಗೆ ಕಣಗ್ಲ ಗಿಡದಲ್ಲಿ ಯಾವಾಗಲೂ ಹೂವು ಇದ್ದೇ ಇರುತ್ತೆ. ಒಟ್ಟು ಮೂರು ಥರ ಕಣಗ್ಲ ಇದೆ. ಇದು ನೋಡಿ ಸಿಂಗಲ್ ಪೆಟಲು, ಆಗಲೇ ನಾನು ತೋರಿಸಿದ್ದು ಡಬಲ್ ಪೆಟಲ್ ಇದು ಇತ್ತು, ಇದು ಸಿಂಗಲ್ ಪೆಟಲಲ್ಲಿದೆ. ಹಾಗೆ ಮಾರ್ನಿಂಗ್ ಗ್ಲೋರಿ ಕೂಡ ತುಂಬ ಚೆನ್ನಾಗಿ ಅರಳ್ಕೊಂಡಿತ್ತು. ಒಂದೇ ಪಾಟಲ್ಲಿ ಮೂರು ವೆರೈಟಿ ಗಿಡ ಆಗಿದೆ. ಬೀಜ ಬಿದ್ದು ತಾನೇ ಬೆಳೆದಿರುವಂಥದ್ದಿದು. ನೋಡಿ, ಇದು ಡಾರ್ಕ್ ಬ್ಲೂ ಇದೆ, ಇನ್ನೊಂದು ಲೈಟ್ ಬ್ಲೂ ಇದೆ, ಹಾಗೆ ವೈಟ್ ಇದೆ. ಒಂದೇ ಪಾಟಲ್ಲಿ ಮೂರಿದೆ. ಯಾವಾಗೋ ಬೀಜ ಸಿಡಿದ್ಬಿಟ್ಟು ಆಗಿರಬೇಕಿದು. ನಾನು ಹಾಗೆ ಬಿಟ್ಟಿದ್ದೆ, ಯಾವ ಕಲರ್ ಇದೆ ನೋಡೋಣ ಅಂತ. ಎಲ್ಲನೂ ಡಿಫ್ರೆಂಟಾಗಿ ಕಲರ್ಸ್ ಬಂದಿದೆ. ಇದು ಪೂರ್ತಿ ವೈಟ್ ಇಲ್ಲ, ಸ್ವಲ್ಪ ಕ್ರೀಮಿಶ್ ಇದೆ, ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಇನ್ನೊಂದು ಕೂಡ ಬಳ್ಳಿ ಇತ್ತು, ಅದು ಲೈಟ್ ಬ್ಲೂ ಇದು, ನಾನು ಆಗಲೇ ತೋರಿಸಿದ್ನಲ್ಲ ಆ ಥರದ್ದಿದು. ಹೂವು ತುಂಬಾ ಚೆನ್ನಾಗಿದೆ, ಆದರೆ ಹನ್ನೆರಡು ಗಂಟೆಗೆಲ್ಲ ಇದು ಮುದುಡ್ಕೊಂಬಿಡತ್ತೆ. ಹಾಗೆ ನೋಡಿ, ಬದನೆಕಾಯಿ ಗಿಡದಲ್ಲಿ ಹೂವೆಲ್ಲ ಆಗಿಬಿಟ್ಟು ಈಗ ಕಾಯಿ ಆಗಕ್ಕೆ ಶುರು ಆಗಿದೆ. ಇನ್ಮೇಲೆ ಕಾಯಿ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ಮಾತ್ರ ಕಾಯಿನ ಹಾರ್ವೆಸ್ಟ್ ಮಾಡಿದ್ದೆ, ಈ ಸಾರಿ ತುಂಬಾ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಒಂದೇ ಇದರಲ್ಲಿ ಮೂರು ಆಗ್ತಾ ಇದೆ. ಮೂರು ಬದನೆಕಾಯಿ, ಎರಡು ಚಿಕ್ಕದಿದೆ, ಒಂದು ದೊಡ್ಡದಿದೆ. ಉಳಿದಿದ್ದು ಎಲ್ಲದರಲ್ಲೂ ಹೂವಾಗಿ ಈಗ ಕಾಯಿ ಆಗೋಕ್ಕೆ ಶುರು ಆಗಿದೆ. ಇನ್ನೇನು ಈ ಮೂರು ಫಸ್ಟ್ ಹಾರ್ವೆಸ್ಟ್ ಮಾಡೋಕ್ಕೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.